ಯಾವ ಊರಿಗೆ ಅಣ್ಣ ಹುಟ್ಟಿತ್ತು?
ದೊಡ್ಡೇರಿ ಪ್ರಕಾಶ್ ಅಣ್ಣ.
ದೊಡ್ಡೇರಿ ಪ್ರಕಾಶಣ್ಣನವ್ರಿಗೆ.
ಹಾಂ.
ಏನು ತಪ್ಪು ಗಿಪ್ಪು ಏನಿಲ್ಲ ಅಣ್ಣ?
ಏನಿಲ್ಲ ಅಣ್ಣ.
ಹಾಂ ಹಾಂ. ಅಣ್ಣ, ಏನು ಹೋರಿ ಬಿಡ್ಸಿರಾ ಅಥವಾ ಏನೋ ಅಥವಾ ಬಿಡ್ಸಿರೋ ಹಸನ್ ನೀವು ಹಿಡ್ಕೊಂಬಂದಿರಾ?
ಇಲ್ಲ ಅಣ್ಣ, ಇದ್ರ ತಾಯಿ ನಮ್ಮ ಮನೇಲೆ ಹುಟ್ಟಿದ್ದು. ಇದ್ರ ಅಜ್ಜಿನ ನಾವು ಸೋದನಹಳ್ಳಿ ಅಂತ ಇದೆ, ಅಲ್ಲಿ ಹಿಡ್ಕೊಂಬಂದಿದ್ದು. ಇದು ಈ ಏಜಲ್ಲಿ ಹಿಡ್ಕೊಂಬಂದಿದ್ದು ಇದ್ರ ಅಜ್ಜಿನ. ಅದು ನಮ್ಮೊಂದು ಐಸುಲ್ ಕರ ಆಗ್ತು ಕಾರಣಾಂತರದಿಂದ ಅದು ಎದೆ ಬಾವಾಗಿ ತೀರೋಯ್ತು. ಇದ್ರ ಅಮ್ಮ ನಮ್ಮ ಮನೇಲೆ ಹುಟ್ಟಿದ್ದು. ಇವಾಗ ಇದನ್ನು ಅದೇ ತಳಿ ಮಡ್ಕೋಬೇಕು ಅಂತ ಇದನ್ನು ಮನೆಗೆ ಅಂತಲೇ ಮಡಿಕೊಂಡಿರೋದು.
ಮನೆಗೆ ಅಂತಲೇ ಮಾಡಿತ್ತು.
ಮನೆಗೆ ಅಂತಲೇ ಮಡಿಕೊಂಡಿರೋದು.
ಅಣ್ಣ, ಇವಾಗ ನೀವು ಕಡ್ಸು ಸೆಲೆಕ್ಷನ್ ಮಾಡಿರೋ ರೀತಿ ಯಾವ ಥರ ಇರ್ತೀರ?
ನಾವೇನು ನಾವು ಜಾಸ್ತಿ ಆಚೆಯಿಂದ ತರಲ್ಲ. ನಾವೆಲ್ಲ ಮನೆ ಹುಟ್ಟಿದ್ರೆ ಮನೆ ಹಳೆ ತಳಿನೇ ನಾವು ಮಡಿಕೊಂಡು ಹೋಗೋದು. ನಾವು ಅಷ್ಟೊಂದು ಜಾಸ್ತಿ ತರಲ್ಲ. ಏನೋ ಸಣ್ಣ ಪುಟ್ಟ ಸುಮ್ಮನೆ ಏನೋ ಕೊಟ್ಟಿಗೆಗೆ ಏನೋ ಖಾಲಿ ಇದ್ದರೆ ಜಾಗ ನಮ್ಮ ಕೊಟ್ಟಿಗೆ ತುಂಬ ಇರಬೇಕು. ದನ ಕೊಟ್ಟಿಗೆ ಖಾಲಿ ಇದ್ದರೆ ನಮಗೆ ಸಮಾಧಾನ ಇಲ್ಲ. ಕೊಟ್ಟಿಗೆನ ಜನ ಈಗ ಎಕ್ಸಾಂಪಲ್ ಇದನ್ನ ಮಾರ್ಬಿಟ್ಟ ಅಂದರೆ ಈ ಜಾಗಕ್ಕೆ ಇನ್ನೊಂದು ತಂದೆ ತಂದೆ ತರ್ತೀವಿ.
ಯಾವತ್ತೂ ಫುಲ್ ಆಗಿರಬೇಕು.
ಕೊಟ್ಟಿಗೆ ತುಂಬ್ದಂಗೆ ಇರ್ಬೇಕು ನಮಗೆ. ಕೊಟ್ಟಿಗೆಯಲ್ಲಿ ಒಂದು ದನ ಕಮ್ಮಿ ಅಂದರೆ ಮತ್ತೆ ಆ ಕೊಟ್ಟಿಗೆ ಹಾಲು ಸುರಿತದೆ.
ಹಾಂ ಹಾಂ.
ನಮ್ಮ ಕೊಟ್ಟಿಗೆ ತುಂಬ ದನ ಇರಬೇಕು.
ಹಾಂ ಹಾಂ, ಅವಾಗೇ ಮನ್ಸಿಗೆ ಸಮಾಧಾನ.
ಆವಾಗ ನಮ್ಗೆ ಸಮಾಧಾನ.
ಅಣ್ಣ, ನಿಮ್ಮ contact number?
86 18 456 114.
86 18 456 114. ಅಣ್ಣ, ಕಡ್ಸು ಯಾರಾದ್ರು ಬಂದರೆ ಕೊಡ್ತೀರಾ?
ಕೊಡಲ್ಲ ಅಣ್ಣ, ಕೊಡಲ್ಲ.
ಕೊಡಲ್ಲ. ನಿಮ್ಮ ಮನೆ ಪರ್ಪಸಿಗೆ ಇಟ್ಕೊಂಡಿದ್ದೀರಾ.
ನಮ್ಮ ಮನೆಗೆ ಅಂತ
ಇವಾಗ ಹಸು ಯಾವ್ದಾದ್ರು ಕೂಡ ಇದು ಬಂದರೆ ಇದನ್ನ ತಳಿ ಉಳಿಸ್ಕೋಬೋದು ಅಂತ.
ಇಲ್ಲ, ಇದು ಇಲ್ಲ, ಇದು ನಾವು ಬೇರೆ ಕಡೆಯಿಂದ ಒಂದು ಹೊಸ ತಂದು ಇದ್ರ ಅಜ್ಜಿ ತಿರೋದಾದ್ಮೇಲೆ ಆಚೆಯಿಂದ ತಂದು ಒಂದು ಹೊಸ, ಅದು ನಮಗೆ ಹೊಸ ಸೆಟ್ ಆಗಲ್ಲ.
ಹಾಂ ಹಾಂ ಹಾಂ.
ನಮಗೆ ತೋಟ ಜಾಸ್ತಿ, ತೆಂಗಿನ ತೋಟ ಇದೆಯಲ್ಲ, ನಾವು ಹೊಲ ಉಳ್ಬೇಕಲ್ವಾ, ಪಟ ಗಿಟ ಹೊಡಿಬೇಕು ಅಂದರೆ ಆಚೆಯಿಂದ ದನ ತಂದವು ಮರದ ಚೆನ್ನಾಗಿ ಹೋಗಲ್ಲ.
ಹಾಂ. ಹಾಂ ಹಾಂ. ಹೌದು.
ಅದರಿಂದ ನಾವು ಸಣ್ಣದ್ರಿಂದ ನಮ್ಗೆ ಹೆಂಗೆ ಬೇಕು ಹಂಗೆ ಪಳಸ್ಕೊಂಡು ನಮ್ಮ ಮನೆಗೆ ಮಡಿಕೋತೀವಿ ನಾವು.
ಹೌದಾ ಅಣ್ಣ, ನೀವು ಜಾತ್ರೆಗೆ ಏನಾದ್ರು ಹೋಗ್ತೀರಾ ಹೆಂಗಣ್ಣ?
ಹ್ಞೂ. ನಾವು ಜಾತ್ರೆಗೆ ದನ ಏನು ಹಾಕಲ್ಲ ಅಣ್ಣ, ನೋಡೋಕ್ಕೆ ನಮ್ಮ ಸುತ್ತಲ್ಲಿ ಯಾವ ಜಾತ್ರೆ ನಡೆದ್ರು ಹೋಗ್ತೀವಿ.
ಅಣ್ಣ, ನಿಮ್ಗೆ ಏನು ಅನಿಸುತ್ತೆ ನೋಡೋಕೆ ಹೋದಾಗ, ನಿಮ್ಗೆ ಹೆಂಗೆ ಅನಿಸುತ್ತೆ?
ನೋಡೋಕೆ ಹೋದಾಗ ಎಲ್ಲರೂ ಕ್ರೇಜ್ ಇದ್ದೇ ಇರ್ತಾರೆ ಅಣ್ಣ, ಕಟ್ಟಬೇಕು ಅಂತ ಆಸೆ ಇರ್ತದೆ.
ಹಾಂ ಹಾಂ. ಅಲ್ಲ, ಕ್ರೇಜು ಅಂದರೆ ಯಾವ ಥರ ಕ್ರೇಜು?
ನೋಡ ಈಗ
ಇವಾಗ ಸುಮಾರು ಜನಕ್ಕೆ ಕಟ್ಟೋಕ್ಕಾಗಿಲ್ಲ, ನೋಡ್ಬಿಟ್ಟು ಸಮಾಧಾನ ತರ್ತಾರೆ.
ಅಷ್ಟೇ ನಮ್ಮದು ಅದೇ ಥರ ಅಣ್ಣ.
ಇವಾಗ ಸುಮಾರು ಜನ ಏ ಇಲ್ಲಪ್ಪ, ನೆಕ್ಸ್ಟ್ ವರ್ಷ ನಾನು ಸಾಲ ಮಾಡೋರು ನಾನು ಶೋಕಿ ಮಾಡಿ ಜಾತ್ರೆ ಮಾಡಬೇಕು, ಗಂಟೋರು ಪರವಾಗಿಲ್ಲ ಅಂತಾರೆ.
ಅಣ್ಣ ಸೋಕಿ ಇವಾಗ ನಾವು ಅಣ್ಣ, ನಾವು ಸೋಕಿಲೆ ಮಾಡಬೇಕು ಅಂದರೆ ನಾವು ಅಂತ ದುಡ್ಡು ಕಾಸು ಜೋರಾಗಿದ್ರೆ ಏನೋ ಮಾಡ್ಬೋದು ಅಲ್ಲ.
ನಿಮ್ಮ ಅನಿಸಿಕೆ ಹಿಂಗೆ?
ಸೊ ಏನು ಸುಖವಾಗಿದ್ದವ್ರು ಮಾಡ್ತಾರೆ ಸೋಕಿನ. ನಾವು ದಿನ ಬಿದ್ದು ತೋಟ ಮಾಡಬೇಕು, ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತೀನಿ, ಕೆಲಸ ಮಾಡ್ಕೊಂಡು ತೋಟ ಮಾಡ್ಕೊಂಡು ಎಲ್ಲ ಎಲ್ಲ ಮೇಂಟೈನ್ ಮಾಡಬೇಕು, ಆಗಲ್ಲ. ಅದರಿಂದ ನಮ್ಗೆ ನಮ್ಮ ಕೆಲಸ ಎಷ್ಟೋ ನಾವು ಅಷ್ಟೇ.
ನೀವು ಅಷ್ಟೇ.
ಹ್ಞೂ.
ಅಣ್ಣ, ಏನು ಪ್ರಕಾಶಣ್ಣವ್ರ ಹೋರಿ ಏನು ಹಳೆ ಹೋರಿ ಬಿಡ್ಸಿರಾ ಅಥವಾ ಈಗಿರೋ ಹೋರಿ ಬಿಡ್ಸಿರಾ ಅಣ್ಣ?
ಹಳೆ ಊರೇ ಅಣ್ಣ, ಹಳೆ ಊರೇ.
ಹಳೆ ಹೋರಿ. ಹೆಂಗೆ ಕರ ಉಡೋದು, ಚೆನ್ನಾಗಿ ಉಡ್ತಾವ ಏನು ಎತ್ತ?
ಕರಾಡ ಉಡೋದು ಹಣೆ ಬರ ಅಂತ ನಾವು ಹೇಳೋಕ್ಕಾಯ್ತದ, ಚೆನ್ನಾಗಿ ಹುಡ್ತದೆ ಉಡಲ್ಲ ಅಂತ.
ಹಾಂ ಹಾಂ. ಅಂದರೆ ಸುಮಾರು ಜನ ಒಳ್ಳೊಳ್ಳೆ ಕರ ಬಿಡ್ತವೆ, ಒಳ್ಳೊಳ್ಳೆ ಹೋರಿ ಚೆನ್ನಾಗಿರೋ ಕಟ್ತವೆ ಅಂದರು.
ಇದು ನಮ್ಮದು ಚೆನ್ನಾಗಿ ಐತಣ್ಣ,
ಹಾಂ ಹಾಂ, ಏನು ತಪ್ಪೇನಿಲ್ಲ.
ತಪ್ಪೇನಿಲ್ಲ. ಆದರೂ ಇದು ಯಾವುದೇ ಆಗಲಿ ಓರಿ ಕೊಡ್ಸಿಗಾರ ಅದೇ ನಮ್ಮ ಮನೆ ಮಡಿಕತ್ತೀವಿ, ಯಾವ್ದಾರ ಇಲ್ಲ ಮಡಿಕತ್ತೀವಿ. ಅದೇ ಓರಿಗಾರ ಈ ಸಣ್ಣ ಬುಡ್ಡೆ ದನ ನೋಡೋಣ ಹೆಂಗೆ ಬಿಟ್ಟದಾರ.
ಹೌದು.
ಇರೋ ತಾಯಿಗೂ ಹಿಂಗೆ ಇರೋದು 5 ಬೆಳ್ಳೆ ಅಷ್ಟೇ ನೋಡೋಣ, ದನಿಗೆ ಹಿಂಗೆ ಇರ್ಬೇಕು ಬಿಡೆ. ಈ ಕಿರುಬುಡ್ಡೆ ಅಣ್ಣ ಕರೆಕ್ಟಾಗಿ ಒಂದು ವರ್ಷ ಅಣ್ಣ ಇದು.
ಅಣ್ಣ, ಎಷ್ಟು ತಿಂಗಳು ಕರ ಅಣ್ಣ ಇದು? ಒಂದು ವರ್ಷ.
ಒಂದು ವರ್ಷ, ಸಂಕ್ರಾಂತಿ ಹಬ್ಬಕ್ಕೆ ಒಂದು ವರ್ಷ.
ಅಣ್ಣ, ಇದು ಹೋರಿ ಎಷ್ಟು ತಿಂಗ್ಳಿಗೆ ಬರುತ್ತೆ ಹೋರಿಗೆ ಯಾವುದೇ ಕಟ್ಸಾದ್ರು?
ಒಂದು ಸುಮಾರು 1.5 ವರ್ಷ, ಎರಡು ವರ್ಷಕ್ಕೆ ಬಂದ್ಬಿಡ್ತಾಣ.
2 ವರ್ಷ ಬಂದ್ಬಿಡ್ತದೆ.
2 ವರ್ಷಕ್ಕೆ ಬಂದೇ ಬರ್ತವೆ ಚೆನ್ನಾಗಿ.
ಅಣ್ಣ, ಸ್ಟಾರ್ಟಿಂಗಲ್ಲಿ ಬಂದು ಕೊಡ್ಸೋದು ಒಳ್ಳೆಯದಾ ಅಥವಾ ಸ್ಟಾರ್ಟಿಂಗ್ ಬಂದು ಒಂದು 2 ಸತಿ ಆದಮೇಲೆ ಕೊಡ್ಸೋದು ಒಳ್ಳೆಯದಾ?
ಸ್ಟಾರ್ಟಿಂಗು ಫಸ್ಟ್ನೇ ಸರಿಯಿಂದ 90% ನಿಲ್ಲಲ್ಲ ನನ್ನ ಪ್ರಕಾರ, ಬೇರೆ ಪ್ರಕಾರ ನಮ್ಗೆ ಗೊತ್ತಿಲ್ಲ. ಇವಾಗ ಅವು ಸ್ಟಾರ್ಟಿಂಗು ಬಂದ್ರು ಗರ್ಭಕೋಶ ಹೊಟ್ಟೆನ ಒಂದ್ಸತಿ ಬಿಟ್ಬಿಟ್ರೆ ಗಲೀಜೆಲ್ಲ ಕ್ಲೀನಾಗಿ ಆಚೆ ಹೋಯ್ತದೆ. ಎರಡನೇ ಸರಿ ಬಿಟ್ಟು ಕೊಡ್ಸ್ರೆ ನಿಂತದೆ ಅಂತ ನಂಬಿಕೆ.
ಹ್ಞೂ ಹ್ಞೂ ಅಣ್ಣ, ಏನು ಹೋರಿ ಬಿಡ್ಸಾದ್ಮೇಲೆ ಯಾವ ಥರ ಮೇಂಟೈನ್ ಮಾಡಬೇಕು? ಏನು ಬೇರೆ ಥರ ಫುಡ್ ಕೊಡಬೇಕಾ, ಅದೇ ಫುಡ್ಡಾ?
ನಾವೇನು ಇದು ಅಣ್ಣ ಮಾಮೂಲಿ ಒಣಹುಲ್ ಹಾಕತ್ತೀವಿ, ಫಾರಮ್ ಹುಲ್ ಒಂದು ಹಾಕಲ್ಲ, ತೋಟ ಫಾರಮ್ ಹುಲ್ ಹಾಕಲ್ಲ. ಆಮೇಲೆ ಒಣಹುಲ್ ಹಾಕ್ತೀವಿ. ಒಂದು ವಾರ 15 ದಿನ ಅಂಬ್ಲಿ ಕೊಡ್ತೀವಿ, ರಾಗಿ ಅಂಬ್ಲಿ, ಏನು ತಂಪಾಗಲಿ ಅಂತ. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ ನೀವು ಯಾವುದೇ ಆಗಲಿ ಈ ಕರ ಹುಟ್ಟಿದ ಮನೆ ವಿಡಿಯೋ ಮಾಡ್ಬೇಕು, ಯಾರೇ ಆಗಲಿ ಕರ ಹುಟ್ಟಿರೋ ಮನೆ ವಿಡಿಯೋ ಮಾಡಬೇಕು. ಯಾರೋ ಮೆರೆಸ್ತಾ ಇರೋದಮ್ಮ ಅದೆಲ್ಲ ಯಾರೋ ಯಾರೋ ಮೆರೆಸ್ತಾರೆ ಅಂತಂದಲ್ಲ ವಿಡಿಯೋ ಮಾಡೋದು. ಅವ್ರದ್ದು ಮಾಡಲಿ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಈ ದೊಡ್ಡೆತ್ತು ಮಾಡ್ತಾರಲ್ಲ, ಬರೀ ದೊಡ್ಡೆತ್ತೆ ಮಾಡ್ತಾರೆ, ಎಲ್ಲರಿಗೂ ಹೇಳಲ್ಲ. ಈಗ ಯೂಟ್ಯೂಬ್ ಚಾನಲ್ ಇದಾರೆ ನೋಡಿ, ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋರು ಬರೀ ದೊಡ್ಡೆತ್ತೆ ಮಾಡ್ತಾರೆ ಕೆಲವರು. ಬರೀ ದೊಡ್ಡೆತ್ತು ಮಾಡ್ಬಿಟ್ರೆ ಆಗಲ್ಲ. ಆ ದೊಡ್ಡೆತ್ತು ಎಲ್ಲಿ ಹುಡ್ತು, ಯಾರ ಮನೇಲಿ ಹುಡ್ತು? ಈ ಸಣ್ಣ ಇಂಥ ಸಣ್ಣ ರೈತರ ಮನೇಲಿ ಹುಟ್ಟುತ್ತಾನೆ. ಸಣ್ಣ ರೈತನ ಬೆಳೆಸ್ಬೇಕು ಯಾವತ್ತೇ ಇಲ್ಲಿ, ಬರೀ ದೊಡ್ಡ ರೈತ ಎಲ್ಲ ಬೆಳೆಯೋದು ಅಲ್ವಣ್ಣ?
ಹೌದು ಹೌದೌದು, ಕರೆಕ್ಟು. ಯಾಕಂದರೆ ಸಣ್ಣವರಿಂದ ದೊಡ್ಡವ್ರು ಬೆಳೆಯೋಕ್ಕೆ ಕಾರಣ.
ಇವಾಗ ಹೆಣ್ದನ ಮಡಗಿ ಕರ ಬೀಳ್ಸಿದ್ರೆ ತಾನೇ ದೊಡ್ಡ ಎತ್ತಾಗೋದು
ಹೌದು, ಕರೆಕ್ಟು
ಅಲ್ವೇನಣ್ಣ?
ಕರೆಕ್ಟು.
ನಾವೇನು ತಪ್ಪೇನು ಹೇಳಿದ್ವಾ?
ಇಲ್ಲ ಇಲ್ಲ, ಯಾವತ್ತೇ ಆಗಲಿ ಅಣ್ಣ, ಜನ ಮೆಚ್ಚೋ ಥರ, ದನ ಮೆಚ್ಚೋ ಥರ ಜನ ಮಾತಾಡಬೇಕು.
ಅದೇ ಮೇನ್ ಬರೋದು. ಸಾಯವತ್ತೇ ಆಗಲಿ ಸಣ್ಣ. ಹೌದಣ್ಣ, ಜನನ ಎಲ್ಲರೂ ಒಂದೇ ಸಮ ತೂಗ್ಬೇಕು.
ಹೌದು
ಇವಾಗ ದುಡ್ಡಿರೋರ್ನೇ ನೋಡ್ಬಿಟ್ರಾಗಲ್ಲ, ಒಬ್ಬ ಬಡವನು ನೋಡ್ಬೇಕು, ಶ್ರೀಮಂತನು ನೋಡ್ಬೇಕು.
ಹೌದು, ಯಾಕಂದರೆ ಬಡವರೇ ಯಾವತ್ತಿದ್ರು ಗೆಲ್ಲೋದು.
ಹೌದು.
ಇವರು 360 ದಿನ ಶೋಕಿ.
ಈಗ ಜಾತ್ರೆ ಮಾಡ್ತಾರೆ, ಮಾರಾಕ್ತಾರೆ.
ಹೌದು.
ಅದೇ ಬಡವ್ರು ಏನ್ ಮಾಡ್ತಾರೆ ಹೇಳ? ವರ್ಷ ಮತ್ತೆಲ್ಲ ಹುಲ್ಲಾಕಿ ದನ ಸಾಕಿ ಕರ ಬೀಳಿಸ್ತಾರೆ
ಇವಾಗ ಈ ಸತಿ ಬಡ್ರಾಮನ್ ಬಿಡಿಸಿದ್ರೆ ನೆಕ್ಸ್ಟು ಅದಕ್ಕಿಂತ ಚೆನ್ನಾಗಿರೋದು ಬಿಡೋಣ.
ಅಷ್ಟೇ.
ಯಾಕಂದರೆ ತಮಿಳ್ನಾಡು ಕಾಯಿಗೂ ಮತ್ತು ಕರ್ನಾಟಕ ಕಾಯಿಗೂ ತುಂಬ ವ್ಯತ್ಯಾಸ ಐತೆ.
ಇವಾಗ ನಾವು ಇವಾಗ ಹೋರಿ ಸೆಲೆಕ್ಷನ್ ಮಾಡ್ಬೇಕಾದ್ರು ಅಣ್ಣ, ಇವಾಗ ಈಗ ಯಾರೋ ಒಂದು ದನ ತಂದ್ಬಿಟ್ಟು ಹೋರಿ ತಂದ್ಬಿಟ್ಟು ಅದು ನೋಡಲ್ಲ, ಆಗ್ಬಿಡ್ಸಲ್ಲ ನಾವು. ಇವಾಗ ಆ ಕರಿಗೆ ಹೋರಿ ಹೆಂಗ್ ಬಿದ್ದವೆ, ಕರ ಹೆಂಗ್ ಬಿದ್ದವೆ, ಅದನ್ನ ಸೆಲೆಕ್ಷನ್ ಮಾಡೇ ಕೊಡ್ಸೋದು ನಾವು.
ಯಾವ್ದಾರು ಕರು ಬಿದ್ದೈತಾ ವಿಚಾರಿಸ್ಬಿಟ್ಟು.
ಹಾಂ, ಕರ ಹೆಂಗ್ ಬಿದ್ದವೆ ಅಂತ. ಮನೇಲಿ ಒಂದು ಬಸ್ತಿ ಹೋರಿ ಕರ ಐತೆ ಒಂದು,
ಹಾಂ, ಅದು ಭೇಟಿ ಮಾಡಿಕೊಡ್ಸಿ ಅಣ್ಣ. ಯಾಕಣ್ಣ?
ಅದು ಹೀಗೆ ಬೇಡ ಇನ್ನ ಕರ ಕುಡಿಯೋದು.
ಹಾಂ ಹಾಂ
ಅದು ಇನ್ನೂ ನೆಕ್ಸ್ಟು ಜನವರಿ ಗಂಟ ಏನು ಮಾಡಲ್ಲ, ಇನ್ನೂ ಸಂಕ್ರಾಂತಿ ಮಾಡ್ಕೊಂಡೆ ಇನ್ನೂ ಕುಡಿತದೆ ಅದು.
ಹಾಂ ಹಾಂ
ಇದು ಒಳ್ಳೇದು. ಎಲ್ಲ ಎಲ್ಲರನ್ನ ಹೇಳ್ತಿಲ್ವಾ, ಎಲ್ಲ ಜನನ ಎಲ್ಲರೂ ಒಂದೇ ಸಮ ನೋಡ್ತಾ ಇದೀರ ನೀವು.
ಇವಾಗ ನಾವು ವಿಡಿಯೋ ಮಾಡ್ತಿದ್ರ ಅಂತ ನಾವು ನಿಮಗೆ ಜೈಕಾರ ಕೂಗ್ತಾ ಇಲ್ಲ ನಾವು.
ಹೌದು ಅಣ್ಣ, ಯಾವತ್ತೂ ಸ್ವಾರ್ಥಕ್ಕೆ ನಿಯತ್ತ ಬದುಕಬೇಕು ಅಣ್ಣ.
ಹಾಂ,
ಸುಮ್ಮನೆ ಷರತ್ತ ಇದ್ದಾಗ ಒಂಥರ, ಷರತ್ತ ಇಲ್ಲದೇ ಇದ್ದಾಗ ಒಂಥರ. ಏ ವಾಸು ಅಣ್ಣನ ಪ್ರಕಾರ ಅವರಿದ್ದಾಗ ವಾಸು ಅಣ್ಣ ಇದ್ದಾಗ ವಾಸು ಅಣ್ಣನ ಕಡೆಗೆ.
ಅದು ತಪ್ಪಣ. ಇವಾಗ ಏನೇ ಆಗಲಿ ಅಣ್ಣ, ಎದುರುಗ ಮಾತಾಡಿದ್ರೆ ಒಂದು ಮರ್ಯಾದೆ ಇರ್ತದೆ.
ಹೌದು
ಹಿಂದೆ ಮುಂದೆ ಬಿಟ್ಟು ಹಿಂದೆ ಬೀಳೋ ಅನ್ನೋದ್ರ ನಾಯಿ ಇದ್ದಂಗೆ ಅವನು.
ಹೌದು
ನಾಯಿ ಏನು ಮಾಡ್ತೇವೆ ನಾವು, ನಾವು ಹಿಂದೆ ಬೀಳ್ತವೆ, ಹಿಂದೆ ಬೀಳೋಕೆ ಲೆಕ್ಕ ಹಾಕಬಾರ್ದು. ಎದುರುಗ ಮಾತಾಡಬೇಕು, ಅವಾಗ ಹೇಳ್ಬೇಕು ಅದು.
ಹೌದು ಹೌದು ಅಣ್ಣ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಕಾಮನ್ನಾಗಿ ಇವು ಹೋರಿ ಬಿಡಿಸೋರು ಹಸಿಗೆ ಯಾವ ಹೋರಿ ನೀವು ಸೆಲೆಕ್ಷನ್ ಮಾಡ್ತೀರಾ?
ಅಣ್ಣ, ನಾವು ಸೆಲೆಕ್ಷನ್ನು ಅಂದರೆ ಅಣ್ಣ, ನಾವು ಇವಾಗ ನಾವು ವರ್ಷ ಕಾಲ ಇದು ಮಾಡ್ತೀವಿ ದನ. ಈಗ ವರ್ಷಕ್ಕೆ ಒಂದೇ ಸಲ ಕರ ಹಾಕೋದು ಇದು.
ಹೌದು.
ಕುರಿ ಮೇಕೆ ಥರ ವರ್ಷಕ್ಕೆ ಎರಡು ಹಾಕಲ್ಲ.
ಹಾಂ ಹಾಂ
ವರ್ಷ ಅದು ಹಾಕಿದ್ರು ಒಂದು ಹಾಕ್ತವೆ, ಇಲ್ಲ 2 ವರ್ಷಕ್ಕೆ, 1.5 ವರ್ಷಕ್ಕೆ.
ಹಾಂ.
ಒಂದು ವರ್ಷಕ್ಕೆ ಹಾಕೋದು ಸ್ವಲ್ಪ ಕಮ್ಮಿನೇ ಆಲ್ಮೋಸ್ಟ್ ದನಗಳು. 1.5 ವರ್ಷ, 2 ವರ್ಷ ಮಿನಿಮಮ್ಮು. ಒಂದು ವರ್ಷ, 1.5 ವರ್ಷ ಗ್ಯಾರಂಟಿ ಹಾಕಿ ಹಾಕ್ತೇವೆ.
ಹೌದೌದು.
ಅಲ್ವಣ್ಣ? ಇವಾಗ ನಾವು ನಮಗೆ ಓರಿ ಎಲ್ಲಿ ಚೆನ್ನಾಗಿದೆ ಅಲ್ಲಿ ನೋಡ್ತೀವಿ.
ಹೌದು.
ಇವಾಗ ನಮ್ಗೆ ಎಕ್ಸಾಂಪಲ್ ನೀನು ಬೇಕಾದರೆ ಇನ್ನೊಬ್ಬನು ಬೇಕಾದರೆ ಎಲ್ಲರೂ ಬೇಕಾದ್ರೆ ನಮಗೇನು ದನ ಚೆನ್ನಾಗಿ ಓರಿ ಚೆನ್ನಾಗಿರ್ಬೇಕು, ನಮಗೇನು ಕರ ಬಿಡಬೇಕು.
ಎಲ್ಲ ಬೇಕಾದ್ರು ಅಣ್ಣ. ಹೌದು
ನೀನು ಒಳ್ಳೆ ತಗೊಬಂದ್ಕೊಟ್ರೆ ನಿನ್ನ ಹತ್ರ ಬಿಡಿಸ್ತೀವಿ, ನಿಂತ ಚೆನ್ನಾಗಿದ್ರೆ ಇನ್ನೊಬ್ಬನ ತಗೊಯ್ತೀವಿ. ನಮ್ಮ ದನ ನಮ್ಮ ಕಾಸು ಎಲ್ಲಿ ಬೇಕೋ ಬಿಡಿಸ್ತೀವಿ. ಅದನ್ನೇನು ಯಾರು ಇದು ಮಾಡೋಕೆ ಇದು ಕೆಳಗಿಲ್ಲ ನಮ್ಗೆ. ನನಗೆ ಆಲ್ರೆಡಿ ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ.
ನಮ್ಮ ದನ ನಮ್ಗೇನಣ್ಣ, ವರ್ಷ ಮುಖಾರ ಹುಲ್ಲಾಕ್ತೀವಿ, ದನ ಮೇಯಿಸ್ತೀವಿ. ನಮ್ಗೇನು ಏನಣ್ಣ, ಕರ ಒಂದು ಚೆನ್ನಾಗಿ ಬಿಡ್ಬೇಕು. ಯಾವ ಓರಿನೇ ಆಗಲಿ. ಸೀಮೆ ಹಸ ಬೇಕಾದ್ರೆ HF ಬಿಡಿಸ್ಬೋದು, ನಾಟಿ ಹಸಿ ಬೇಕಾದ್ರೆ ಪ್ಯೂರ್ ಹಳ್ಳಿ ಕಾರ ಇದ್ರೂ ಪ್ಯೂರ್ ಹಳ್ಳಿ ಕಾರಲ್ಲಿ ಜಾತಿ ಕುಲ ನಮ್ಗೆ ಮೇನ್ ಇಂಪಾರ್ಟೆಂಟ್ ಬರೋದು. ನೀನು ಚೆನ್ನಾಗಿರೋ ಕಟ್ಟು, ನಿಂತಕ್ಕೆ ಬತ್ತೀವಿ. ನಮಗೇನು ಯಾರು ಕೊಟ್ಟರು ಕಾಸೆ, ಯಾರು ಏನು ಧರ್ಮಕ್ಕೆ ಯಾರು ಬಿಡಲ್ಲ ಅಣ್ಣ.
ಹೌದು.
ಯಾರು ಫ್ರೀಯಾಗಿ ಬಿಡಲ್ಲ ಯಾರು ಅಣ್ಣ, ಯಾರು ಬಿಡಲ್ಲ ಅಣ್ಣ.
ಯಾರಿಲ್ಲ,
ರಿಪೀಟ್ ಎರಡನೇ ಏನೋ ಬಂದರೆ ವಿಶ್ವಾಸದಲ್ಲಿ ಬಂದರೆ ಏನೋ ಒಂದು 100 ರೂಪಾಯಿ ಕಮ್ಮಿ ತಗೋಬೋದೇ ಹೊರತು ಫ್ರೀಯಾಗಿ ಯಾರು ಬಿಟ್ಟಿಲ್ಲ ಅಣ್ಣ.
ಯಾರು ಬಿಡೋಣ.
ಯಾರು ಬಿಡಲ್ಲ ಫ್ರೀಯಾಗಿ. ಏನೋ ಒಂದು ರಿಪೀಟ್ ಆದ್ರೂ ಮಾಮೂಲಿ ಚಾರ್ಜ್ ತಗೊಂಡೇ ತಗೋತಾರೆ, ಏನೋ ಒಂದು 100 ರೂಪಾಯಿ ಕಮ್ಮಿ ತಗೋತಾರೆ ಅಷ್ಟೇ.
ಹೌದು
ನಮಗೇನು ಕರ ಚೆನ್ನಾಗಿ ಬಿಡಬೇಕು, ಓರಿ ಎಲ್ಲಿ ಚೆನ್ನಾಗಿರ್ತೋ ಅಲ್ಲಿ ನಾವು ಓರಿ ಬಿಡ್ತೀವಿ. ನಾವು ಇವರೇ ಬಿಡಿಸ್ಬೇಕು, ಅವರೇ ಬಿಡಿಸ್ಬೇಕು, ಅವ್ರ ತವೇ ಓರಿ ಕೊಡಿಸ್ಬೇಕು ಅಂತ ನಮ್ದು ಆ ಥರ ಏನು ಉದ್ದೇಶ ಇಲ್ಲ.
ಹೌದೌದು.
ನಮಗೇನು ದನ ಕರ ಚೆನ್ನಾಗಿ ಬಿಡಬೇಕು ಅಷ್ಟೇ ನಮ್ಗೆ ಬೇಕಾಗಿರೋದು.
ಅವಕಾಶ ಮಾಡಿದ ಧನ್ಯವಾದಗಳು.